ಬಡದಾಳ ಗ್ರಾಮದ ರಸ್ತೆ ಅಭಿವೃದ್ಧಿ ಕುರಿತು ಧರಣಿ ಸತ್ಯಾಗ್ರಹಕ್ಕೆ ಅಭಿನವ ಚನ್ನಮಲ್ಲ ಶಿವಾಚಾರ್ಯರ ಬೆಂಬಲ, ಶಾಸಕರ ವಿರುದ್ಧ ಗ್ರಾಮಸ್ಥರ ಹಿಡಿಶಾಪ. ಹೌದು, ಅಫಜಲಪುರ ತಾಲೂಕಿನ ಬಡದಾಳ ಗ್ರಾಮದ ರಸ್ತೆ ಅಭಿವೃದ್ಧಿ ಆಗಬೇಕಾದ್ರೆ ನಿಮ್ಮೆಲ್ಲರೂ ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ ಅಂತ ಬಡದಾಳ ಗ್ರಾಮದ ತೇರಿನ ಮಠದ ಅಭಿನವ ಚನ್ನಮಲ್ಲ ಶಿವಾಚಾರ್ಯರು ಹೇಳಿದರು. ಬಡದಾಳ ಗ್ರಾಮದಲ್ಲಿ ನಡೆದ ರಸ್ತೆ ಸಂಪರ್ಕಕ್ಕಾಗಿ ಮೂರನೇ ದಿನಕ್ಕೆ ಕಾಲಿಟ್ಟ ಧರಣಿ ಸತ್ಯಾಗ್ರಹವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಲವು ದಿನಗಳಿಂದ ನಮ್ಮ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಮಾರ್ಗಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಗ್ರಾಮದ ಮಟ್ಟಕ್ಕೆ, ಶಾಲೆಗಳಿಗೆ ಹಾಗೂ ಇತರ ಕಾರ್ಯಗಳ ನಿಮಿತ್ತವಾಗಿ ಗ್ರಾಮಕ್ಕೆ ಬರುವ ಜನರಿಗೆ ತೀವ್ರ ತೊಂದರೆ ಉಂಟಾಗ್ತಿದ್ದು, ಹಾಗಾಗಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅತಿ ಶೀಘ್ರದಲ್ಲೇ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು ಅಂದರು. ಇನ್ನು ಗ್ರಾಮದ ಪ್ರಮುಖ ಮುಖಂಡರಾದ ನಿಂಗರಾಜ್ ನಾಗರಹಳ್ಳಿ ಮಾತನಾಡಿ, ಗ್ರಾಮ ಪಂಚಾಯತ್ ಸದಸ್ಯರು ಈ ಧರಣಿ ಸತ್ಯಾಗ್ರಹ ನಡೆದು ಮೂರು ದಿನಗಳಾದರೂ ಬೆಂಬಲಿಸದೇ ಇರುವುದು ನಿಜಕ್ಕೂ ಬಡದಾಳ ಗ್ರಾಮದ ಜನರ ದುರ್ದೈವ ಅಂತ ಗ್ರಾಮ ಪಂಚಾಯತ್ ಸದಸ್ಯರ ವಿರುದ್ಧ ಕಿಡಿಕಾರಿದ್ರು. ಅತಿ ಶೀಘ್ರದಲ್ಲಿ ನಮ್ಮ ಗ್ರಾಮದ ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು. ಒಂದ್ ವೇಳೆ ನಿರ್ಲಕ್ಷ್ಯ ವಹಿಸ್ತಾ ಹೀಗೆ ಮುಂದೂಡಿದ್ರೆ ಮುಂಬರುವ ದಿನಗಳಲ್ಲಿ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಜನಪ್ರತಿನಿಧಿಗಳಿಗೆ ತಕ್ಕ ಪಾಠ ಕಲಿಸ್ತೇವೆ ಎಂದರು. ಪತ್ರಕರ್ತ ರಾಹುಲ್ ದೊಡ್ಮನಿ ಮಾತನಾಡಿ, ನಮ್ಮ ಗ್ರಾಮದ ರಸ್ತೆ ಕಾಮಗಾರಿ ಆರಂಭಿಸುವವರೆಗೂ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖ ಮುಖಂಡರು ಸೇರಿದಂತೆ ಗ್ರಾಮಸ್ಥರು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. Mallikarjuna Sangolagi, N K S T V four, Kalaburagi.
ಸುಮಾರು ಈಗ ನಮ್ಮ ರಾಹುಲ್ ಹೇಳ್ದಂಗ ಎರಡು ಮೂರು ವರ್ಷ ಆಯ್ತು ನಮ್ಮ ಒಂದು ಅರ್ಜುನ್ ರೋಡ್ ಮುಗಿದಿದೆ ಅಂತ ಕೊಟ್ಟರು. ಬಟ್ ಕೆ ಪಿ ಮೀಟಿಂಗ್ ನಲ್ಲಿ ಅವರು ಪತ್ರಕರ್ತರ ನೋಡ್ತೀವಿ, ನಾವು ಯಾರು ನೋಡಂಗಿಲ್ಲ. ಬಟ್ ಅವ್ರ ಗಮನಕ್ಕೆ ಅದಾವ. ಬಟ್ ನಾವು ಕೇಳುವಂತ ಧೈರ್ಯ ನಮಗಿಲ್ಲ. ಪರ್ಸನಲ್ ಆಗಿ ಒಬ್ಬರಿಗೂ ಕೇಳುವಂತ ಧೈರ್ಯ ಯಾರಿಗೂ ಇರಲ್ಲ, ಇರ್ಲಿ ಪರವಾಗಿಲ್ಲ. ಬಟ್ ಇದು ಗ್ರಾಮದ ಪರವಾಗಿ ನಡೀತಕ್ಕಂತ ಒಂದು ಸತ್ಯಾಗ್ರಹ, ಗ್ರಾಮದ ಪರವಾಗಿ ನಡೀತಕ್ಕಂತ ಒಂದು ಧರಣಿ ಸತ್ಯಾಗ್ರಹ. ಇಲ್ಲಿ ಎಲ್ಲಾರು ಜಾತಿ ಭೇದ ಮರೆತು, ಸಮಾಜವನ್ನು ಮರೆತು ಇವತ್ತು ಧರಣಿ ಸತ್ಯಾಗ್ರಹ ನಡೆದ. ಬರೀ ನೈತಿಕ ಬೆಂಬಲ ಸೂಚಿಸ್ರಿ, ಒಂದ್ ಹತ್ತು ಹದಿನೈದು ನಿಮಿಷ ಕುಂತು ಮಾತಾಡ್ರಿ, ಚರ್ಚೆ ಮಾಡ್ರಿ. ಇದು ಗ್ರಾಮದ ಸಮಸ್ಯೆ, ಯಾರ ಮನೆ ಸಮಸ್ಯೆ ಅಲ್ಲ. ರೋಡಿನ ಪರಿಸ್ಥಿತಿ ಏನಿಲ್ಲ, ಹೆಣ್ಮಕ್ಳು ಕೂಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇಲ್ಲ. ನನ್ನ ನಾನು ಮೊನ್ನೆ ಎ ಡಬ್ಲ್ಯೂ ಅವ್ರಿಗೆ ಹೇಳ್ದ, ಬೈಕ್ ಮೇಲೆ ಬರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಹುಲಿ ಬರ್ತದ ನಮ್ಗೆ ತಿನ್ನಕ್ಕಂತಂದ್ರೆ ಹುಲಿ ನೋಡಂಗಿಲ್ಲ. ಯಾಕಂತಂದ್ರ ಆ ಕಡೆ ನೋಡಿದ್ರೆ ನಾವು ಬೈಕ್ ಬೇರೆ ಕಡೆ ಹೋಗಿರ್ತದ. ಅಂತ ಪರಿಸ್ಥಿತಿ ಇದೆ. ನೀನ್ ಯಾರೋ ಅಮ್ಮ ಬಂದಿದ್ರು, ಟಾಕಿ ಬಿದ್ದು ಮೂರ್ನಾಲ್ಕು ಟಾಕಿ ಬಿದ್ದವ, ಐಸಿದಾಗಿದ್ದೀನಿ, ಎಪ್ಪತ್ತು ಸಾವಿರ ಖರ್ಚಾಗಿದೆ. ಇಂಥ ಬರಗಾಲದಾಗ ಏನ್ ಮಾಡ್ಬೇಕ್ರಿ? ಇಂಥ ಒಂದು ಪರಿಸ್ಥಿತಿ ನಮ್ಮ ಗ್ರಾಮಕ್ಕೆ ಬರಬಾರ್ದು. ನಾ ಏ ಡಬ್ಲ್ಯೂ ಅವ್ರಿಗೆ ಹೇಳ್ದ, ಬರಗಾಲದ ಬರಗಾಲದಲ್ಲಿ ಇರ್ತಕ್ಕಂಥ ನಾಲ್ಕು ದಿಕ್ಕಿನಲ್ಲಿ ಇರ್ತಕ್ಕಂಥ ರೋಡ್ಗಳ ಪರಿಸ್ಥಿತಿ ನಮ್ಮ ಅಫಜಲ್ಪುರ ತಾಲೂಕಿನ ಯಾವುದೇ ಒಂದು ಗ್ರಾಮದಲ್ಲಿ ಇಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥ ನಿದರ್ಶನ ಒಂದೇ ಒಂದು ನಿದರ್ಶನ ತೋರಿಸ್ರಿ ಸರ್ ಅಂತೇಳಿ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಯಾಕ ನಮ್ಮಲ್ಲಿ ಕೇಳುವಂತ ಧೈರ್ಯ ಇಲ್ಲ, ಬದ್ಧತೆ ಇಲ್ಲ ನಮ್ಮಲ್ಲಿ, ನಿಷ್ಠೆ ಇಲ್ಲ ನಮ್ಮಲ್ಲಿ, ಸ್ವಾರ್ಥ ಬೆಳೆದುಕೊಂಡು ಬಿಟ್ಟಿವಿ ನಾವು. ಇವತ್ತು ಹೇಳಿದ್ರು ನಮ್ಮ ಸೋದರರು, ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾರು ಬರಲಿಲ್ಲ, ಅವ್ರಿಗೆ ಬದ್ಧತೆ ಇಲ್ಲ, ಅವ್ರ ಬಳಿ ಸ್ವಾರ್ಥದ, ಎಲ್ಲಿ ತನಕ ಇದನ್ನು ಹೊರಹಾಕಲ್ಲ, ಎಲ್ಲಿ ತಕ್ಕಂತ ಇಂಥ ಮನಸ್ಥಿತಿಯನ್ನು ನಾವು ದೂರ ಮಾಡಂಗಿಲ್ಲ, ಅಲ್ಲಿ ತನಕ ಗ್ರಾಮ ಉದ್ಧಾರ ಆಗಿಲ್ಲ. ಇದು ಸ್ಪಷ್ಟವಾಗಿರ್ತಕ್ಕಂಥ ನಿದರ್ಶನ. ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಒತ್ತಟ್ಟಿರಲಿ. ನಮ್ದು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಪ್ರಮುಖರಿದ್ದೀವಲ್ಲ ನಾವು, ಚಿಂತಕರಿದ್ದೀವಲ್ಲ, ಹಿರಿಯರಿದ್ದೀವಲ್ಲ. ಇವತ್ತು ಸಮಾಜ ಅತ್ಯಂತ ಹಿಂಸೆಯಿಂದ ನಡೆಯುತ್ತದೆ ಅಂತಂದ್ರ ಅದು ದುರ್ಜನರ ಕಾಟದಿಂದ ಅಲ್ಲ, ಖಂಡಿತವಾಗಿ ದುರ್ಜನರ ಕಾಟದಿಂದ ಅಲ್ಲದು, ಅದು ಸಜ್ಜನರ ಮೌನದಿಂದ. ಈ ಮಾತನ್ನ ನಾ ಯಾಕೆ ಹೇಳಕತ್ತೀನಿ ಅಂತಂದ್ರ, ಒಳ್ಳೆಯವರು ಮಾತಾಡ್ಬೇಕ್ರಿ. ಯಾಕೆ ಸೈಲೆಂಟ್ ಆಗಿರಿ, ಯಾಕೆ ಕುಂತೀರಿ, ಇದು ಕೆಟ್ಟದ ಅಂತ ಹೇಳ್ಬೇಕಲ್ಲ ನೀವು. ನೀವು ಹೇಳ್ಬೇಕು, ಇದು ಕೆಟ್ಟದದ, ಇದು ಒಳ್ಳೇದ. ಇವತ್ತು ಸಮಾಜ ಅತ್ಯಂತ ಹಿಂಸೆಯನ್ನು ನಡೆ ನಡೆಯಲಿಕ್ಕತ್ತದಂತಂದ್ರ, ಅತ್ಯಂತ ಹಿಂಸೆಯಿಂದ ಪರಿಸ್ಥಿತಿ ಅನುಭವಿಸ್ಲಿಕ್ಕತ್ತಂತಂದ್ರ ಅದು ದುರ್ಜನರ ಕಾಟದಿಂದ ಅಲ್ಲ, ಅದು ಸಜ್ಜನರ ಮೌನದಿಂದ. ಒಳ್ಳೆಯವರು ಮಾತಾಡ್ಬೇಕು, ಹೇಳ್ಬೇಕು, ಇದು ಹೀಗಲ್ಲ, ಇದು ಹೀಗಲ್ಲ ಅಂತೇಳಿ. ಇಂಥ ಒಂದು ಸಮಸ್ಯೆಗೆ ನೀವು ಸ್ಪಂದಿಸಲಿಲ್ಲ ಅಂತಂದ್ರೆ ಇನ್ನು ಇನ್ಯಾವ ಸಮಸ್ಯೆ ನಿಮಗೆ ಬೇಕು? ಹೆರಿಗೆ ಪ್ರಾಬ್ಲಮ್ ಅದ, ರೈತರ ಕಬ್ಬಿನ ಪ್ರಾಬ್ಲಮ್ ಅದ.